ಚುನಾವಣಾ ಬಾಂಡ್ ಹಗರಣದ ಬಗ್ಗೆ ಕೊನೆಗೂ ಪ್ರಧಾನಿ ಮೋದಿ ಮಾತಾಡಿದ್ದಾರೆ. ಪ್ರಚಾರದ ಭರಾಟೆಯಲ್ಲಿ ಹೇಳಿಕೆ ಕೊಟ್ಟ ಹಾಗಾಗೂ ಆಗ್ಲಿ, ಹಾಗೆ ಅದು ಚರ್ಚೆ ಆಗದೆ ತೇಲ್ಕೊಂಡು ಹೋಗ್ಲಿ ಅಂತ ಒಂದು ಹೇಳಿಕೆಯನ್ನ ಒಂದೂವರೆ ತಿಂಗಳ ಬಳಿಕ ಕೊಟ್ಟಿದ್ದಾರೆ ಮೋದಿಜಿ. ಆದ್ರೆ ಪ್ರಧಾನಿ ಮೋದಿ ಹೇಳಿದ್ದೇನು, ಅವ್ರ ಪ್ರತಿಕ್ರಿಯೆ ಹೇಗಿದೆ, ಅದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ, ಎಷ್ಟು ವಂಚನೆ ಇದೆ, ಅದು ಅರ್ಧ ಸತ್ಯನೋ ಅಥವಾ ಪೂರ್ತಿ ಸುಳ್ಳು? ಮೋದಿ ಹೇಳಿಕೆಯ ಪ್ರತಿ ವಾಕ್ಯದಲ್ಲಿರುವಂತಹ ಸತ್ಯಾಸತ್ಯತೆ ಹಾಗೂ ಭಂಡತನ ಏನು? ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟದ್ದು ಫೆಬ್ರವರಿ ಹದಿನೈದರಂದು. ಇಷ್ಟರವರೆಗೂ ಅದ್ರ ಬಗ್ಗೆ ಮಾತನ್ನೇ ಆಡಿರದ ಪ್ರಧಾನಿ ಮೋದಿ ಈಗ ಚುನಾವಣಾ ಗದ್ದಲದ ನಡುವೆ ಅದ್ರ ಬಗ್ಗೆ ಒಂದು ಮಾತು ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಅಲ್ಲಿಗೆ ಮೋದಿ ಮಾತಾಡಿಲ್ಲ ಅಂತ ಯಾರು ಕೂಡ ಹೇಳೋ ಹಾಗಿಲ್ಲ. ಆದ್ರೆ ಮೋದಿ ಆಡಿದಂಥ ಮಾತಲ್ಲಿ ಏನಾದ್ರೂ ಇದೆಯಾ? ಬಹುಶಃ ಚುನಾವಣೆ ಗದ್ದಲದ ನಡುವೆ ಏನಾದ್ರೂ ಹೇಳಬೇಕು ಅನ್ನುವಂಥ ಕಾರಣಕ್ಕೆ ಬಂದಂಥ ಹೇಳಿಕೆ ಮಾತ್ರವಾಗಿಯೇ ಇದೆಯಾ ಇದು? ಮೋದಿ ಹೇಳಿದ್ದೇನು, ಅದಕ್ಕೆ ಏನಾದ್ರೂ ತಾರ್ಕಿಕ ಆಧಾರ ಇದೆಯಾ? ಎಲ್ಲಕ್ಕಿಂತ ಮುಖ್ಯವಾಗಿ ಅದರಲ್ಲಿ ಸತ್ಯಾಂಶ ಇದೆಯಾ? ಮೋದಿ ನೇತೃತ್ವದ ಸರ್ಕಾರ ತಂದಂಥ ಕಾನೂನನ್ನ, ಯೋಜನೆಯನ್ನ ಈ ದೇಶದ ಪರಮೋಚ್ಚ ನ್ಯಾಯಾಲಯ ಅಸಂವಿಧಾನಿಕ ಅಂತ ಹೇಳ್ತು. ಹಾಗಿರುವಾಗ್ಲೂ ಅದನ್ನ ಸಮರ್ಥಿಸಿಕೊಳ್ಳುವಂಥ ಯತ್ನವನ್ನ ಮೋದಿ ಈ ಹೇಳಿಕೆ ಮೂಲಕ ಮಾಡಿದ್ರ. ಯಾವತ್ತಿನ ಅವರ ಭಂಡತನ ಮತ್ತು ನಿರ್ಲಜ್ಜೆಯ ನಡೆ ಇಲ್ಲಿ ಕೂಡ ಮುಂದುವರಿತ. ತೀರ್ಪು ಬಂದ ತಕ್ಷಣ ದೇಶದ ಪ್ರಧಾನಿಯಾದಂಥ ವ್ಯಕ್ತಿ ಮಾತನಾಡ್ಬೇಕಿತ್ತಲ್ವಾ? ಒಂದು ಹೇಳಿಕೆ ಕೊಡೋದಿಕ್ಕೆ ಒಂದೂವರೆ ತಿಂಗಳು ತೆಗೆದುಕೊಂಡಿದ್ದು ಯಾಕೆ? ಚುನಾವಣಾ ಆಯೋಗಕ್ಕೆ ಇವರಿಗೆ ಬೇಕಿರುವಂತಹ ಹೌದಪ್ಪಗಳನ್ನ ನೇಮಕ ಮಾಡೋದಕ್ಕೆ ಒಂದೇ ದಿನ ಸಾಕಾಗತ್ತೆ. ವಿಪಕ್ಷಗಳ ನಾಯಕರನ್ನ ಜೈಲಿಗೆ ಕಳಿಸೋದಿಕ್ಕೆ ಕೆಲವೇ ಕೆಲವು ತಾಸುಗಳು ಸಾಕಾಗತ್ತೆ. ಇಂಥವರಿಗೆ ತಮಗಾಗದ ವಿಚಾರವಾಗಿ ಒಂದು ಹೇಳಿಕೆಯನ್ನ ಕೊಡೋದಿಕ್ಕೆ ಒಂದೂವರೆ ತಿಂಗಳು ಮೀನಾಮೇಷ ಎಣಿಸುವಂಥದ್ದು ಏನಿರುತ್ತೆ? ಮೋದಿ ಈಗ ಕೊಟ್ಟಿರುವಂಥ ಹೇಳಿಕೆಯಲ್ಲಿ ಇದ್ರ ಬಗ್ಗೆ ಯಾವ ಸ್ಪಷ್ಟತೆನೂ ಸಿಗಲ್ಲ. ಹೋಗ್ಲಿ, ಯೋಜನೆ ಬಗ್ಗೆ ಅವ್ರು ಹೇಳಿದ್ದಾದ್ರೂ ನಿಜ ಇದೆಯಾ ಅಂತ ನೋಡೋದಿಕ್ಕೆ ಹೊರಟ್ರು ಕಾಣಿಸೋದೇನು? ತಮಿಳುನಾಡಿನ ತಂತಿ ಟಿವಿಗೆ ನೀಡಿರುವಂತಹ ಇಂಟರ್ವ್ಯೂನಲ್ಲಿ ಅವರಿಗೆ ಚುನಾವಣಾ ಬಾಂಡ್ ತೀರ್ಪು ಕುರಿತು ಪ್ರಶ್ನೆ ಎದುರಾಯಿತು. ಎಲೆಕ್ಟ್ರಲ್ ಬಾಂಡ್ ವಿವರ ಪ್ರಕಟ ಆಗಿರೋದ್ರಿಂದ ನಿಮ್ಮ ಪಕ್ಷಕ್ಕೆ ಹಿನ್ನಡೆಯಾಗಿ ಮುಜುಗರ ಅನಿಸ್ತದೆಯಾ ಅನ್ನುವಂಥ ಒಂದು ನೇರ ಪ್ರಶ್ನೆ ಅದಾಗಿತ್ತು. ಇಂಗ್ಲಿಷ್ನಲ್ಲಿ ಕೇಳಲಾದಂಥ ಆ ಪ್ರಶ್ನೆಗೆ ಹಿಂದಿಯಲ್ಲಿ ಮೋದಿ ಉತ್ತರ ಬಂತು. ಹಿನ್ನಡೆ ಅಂತ ಅನಿಸೋದಕ್ಕೆ ನಾನೇನ್ ಮಾಡಿದ್ದೀನಿ ಹೇಳಿ, ನನಗೆ ಪಕ್ಕಾ ಗೊತ್ತಿದೆ. ಇವತ್ತು ಈ ವಿಚಾರವನ್ನ ಇಟ್ಕೊಂಡು ಕುಣಿದಾಡ್ತಾ ಇರೋರು ನಾಳೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮೊದಲು ಎಷ್ಟೆಲ್ಲ ಚುನಾವಣೆಗಳು ನಡೆದಿಲ್ಲ, ಆ ಚುನಾವಣೆಗಳಲ್ಲಿ ಖರ್ಚು ಎಷ್ಟಾಗಿದೆ, ಹಣ ಎಲ್ಲಿಂದ ಬಂತು, ಯಾರಿಗೋಯ್ತು, ಯಾರು ಖರ್ಚು ಮಾಡಿದ್ರು ಅಂತ ಯಾರಾದ್ರೂ ಹೇಳ್ತಾರಾ? ಆದ್ರೆ ಈಗ ಮೋದಿ ಈ ಯೋಜನೆಯನ್ನ ತಂದಿದ್ರಿಂದ ಬಾಂಡ್ ಯಾರು ಕೊಂಡ್ರು, ಯಾರಿಗೆ ಕೊಟ್ರು ಅನ್ನೋದು ಗೊತ್ತಾಗತ್ತೆ. ಯಾವುದೇ ಯೋಜನೆ ಪರಿಪೂರ್ಣ ಅಲ್ಲ, ಸುಧಾರಣೆ ಮಾಡೋದಿರತ್ತೆ. ಆದ್ರೆ ಈ ಯೋಜನೆಯಿಂದ ಹಣ ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನೋ ಮಾಹಿತಿ ಆದ್ರೂ ನಿಮಗ್ ಸಿಕ್ಕಿದೆ.
ಇದು ಈ ದೇಶದ ಪ್ರಧಾನಿ ಆಡುವಂಥ ಮಾತು. ತನಗೆ ಹಿನ್ನಡೆ ಆಗಿದೆ ಅಂತ ಅಂದುಕೊಳ್ಳೋದಕ್ಕೆ ಏನಾಗಿದೆ ಅಂತ ಇಲ್ಲಿ ಕೇಳ್ತಾರೆ ಪ್ರಧಾನಿ ಮೋದಿ. ಎಲ್ಲ ಸಾಂವಿಧಾನಿಕ ಮೇರೆಗಳನ್ನ ಮೀರಿ ಕಾನೂನನ್ನ ತರಲಾಗುತ್ತೆ. ಅದನ್ನ ಅಸಂವಿಧಾನಿಕ ಅಂತ ವಿರೋಧ ಪಕ್ಷಗಳಲ್ಲ, ಸ್ವತಃ ಸುಪ್ರೀಂ ಕೋರ್ಟ್ ಹೇಳುತ್ತೆ ಮತ್ತು ಆ ಯೋಜನೆಯನ್ನ ರದ್ದುಗೊಳಿಸುತ್ತೆ. ಆದ್ರೆ ಮೋದಿಗೆ ಮಾತ್ರ ಇದರಲ್ಲಿ ಮುಜುಗರ ಅನುಭವಿಸುವಂಥದ್ದು ಏನಾದ್ರೂ ಇದೆ ಅಂತ ಅನಿಸ್ತಾನೆ ಇಲ್ಲ. ತಮ್ಮ ಸರ್ಕಾರ ತಂದಂಥ ಕಾನೂನೊಂದು ಅಸಂವಿಧಾನಿಕ ಅಂತ ಅನ್ಸ್ಕೊಂಡು ರದ್ದಾಗುತ್ತೆ ಅನ್ನೋದು ಮೋದಿಜಿಗೆ ಮುಜುಗರ ಪಡಬೇಕಾದಂಥ, ಹಿನ್ನಡೆ ಅನಿಸುವಂಥ ವಿಚಾರನೇ ಅಲ್ಲ ಅನ್ನೋದಾದ್ರೆ ಇದಕ್ಕಿಂತ ಭಂಡತನ ಇದೆಯಾ? ತಾನು ತಂದಂಥ ಯೋಜನೆಯಿಂದ ಹಣ ಯಾರು ಕೊಟ್ರು, ಯಾರಿಗೆ ಕೊಟ್ರು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ ಹೊರತು ಆ ಯೋಜನೆಯ ಹಿಂದಿನ ತಮ್ಮ ಹುನ್ನಾರಗಳ ಬಗ್ಗೆ ಅವರಿಗೆ ಕಿಂಚಿತ್ ಪಶ್ಚಾತ್ತಾಪನೂ ಇಲ್ಲ. ಅದ್ರ ಜೊತೆಗೆ ಚುನಾವಣಾ ಬಾಂಡ್ ಯೋಜನೆಯ ಅತಿ ದೊಡ್ಡ ಫಲಾನುಭವಿ ಅವರದೇ ಬಿಜೆಪಿ. ಆದ್ರೆ ಮೋದಿಗೆ ಮಾತ್ರ ಅದ್ರ ಬಗ್ಗೆ ಲಜ್ಜೆ ಅನ್ನೋದೇ ಇಲ್ಲ. ತೀರ್ಪು ಬಂದು ಒಂದೂವರೆ ತಿಂಗಳ ಬಳಿಕ ಇಂಥದ್ದೊಂದು ಹೇಳಿಕೆಯನ್ನು ಕೊಡ್ತಿರುವಂತಹ ಮೋದಿಜಿಗೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನ್ ಹೇಳಿದೆ ಅನ್ನೋದಾದ್ರೂ ಗೊತ್ತಿದೆಯಾ? ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನ್ ಹೇಳಿತ್ತು? ಮೊದಲನೇದಾಗಿ, ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ. ಎರಡನೇದಾಗಿ, ಚುನಾವಣಾ ಬಾಂಡ್ಗಳು ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆ ಹಾಗೂ ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿಗೆ ವಿರುದ್ಧ. ಮೂರನೇದಾಗಿ, ರಾಜಕೀಯ ಪಕ್ಷಗಳಿಗೆ ಆರ್ಥಿಕ ಬೆಂಬಲ ನೀಡೋದು ಕ್ವಿಡ್ ಪ್ರೋಕೋಗೆ, ಅಂದ್ರೆ ಒಂದು ಸಹಾಯ ಮಾಡಿದ್ದಕ್ಕಾಗಿ ಇನ್ನೊಂದು ಪ್ರಯೋಜನವನ್ನು ಪಡೆಯೋದಕ್ಕೆ ಕಾರಣ ಆಗಬಹುದು. ನಾಲ್ಕನೇದಾಗಿ, ಕಪ್ಪಣಕ್ಕೆ ಕಡಿವಾಣ ಹಾಕೋದಕ್ಕೆ ಚುನಾವಣಾ ಬಾಂಡ್ ಯೋಜನೆ ಒಂದೇ ದಾರಿ ಅಲ್ಲ, ಅದಕ್ಕೆ ಪರ್ಯಾಯ ಮಾರ್ಗಗಳಿವೆ. ಇಂತಹದೊಂದು ಕಾನೂನನ್ನ ತರುವಾಗ ತನ್ನ ಸರ್ಕಾರದ ಉದ್ದೇಶ ಏನಿತ್ತು ಅನ್ನೋದು ಮೋದಿ ಗೊತ್ತಿರಲೇಬೇಕಲ್ವಾ? ಅವ್ರು ತಂದಂತಹ ಕಾನೂನು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದು ಅವ್ರಿಗೆ ಮುಜುಗರ ತಂದಿಲ್ಲ ಅನ್ನೋದಾದ್ರೆ ಇನ್ನಾರಿಗೆ ಅದರಿಂದ ಮುಜುಗರ ಆಗ್ಬೇಕು? ಮೋದಿ ತಂದಂತಹ ಕಾನೂನಿನ ಕಳ್ಳ ಬಾಗಿಲುಗಳನ್ನೆಲ್ಲ ಸುಪ್ರೀಂ ಕೋರ್ಟ್ ಒಂದೊಂದಾಗಿ ಹಿಡಿದು ಹಾಕ್ತು. ಆದ್ರೆ ಮೋದಿಗೆ ಮಾತ್ರ ಮುಜುಗರ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನೇನೂ ಅನ್ನಿಸ್ತಾ ಇಲ್ಲ. ಹೇಗಿದೆ ನೋಡಿ ಈ ಪರಮ ಭಂಡತನ. ಮೋದಿ ಮತ್ತೊಂದು ಹೇಳಿಕೆಯನ್ನ ಇಲ್ಲಿ ಗಮನಿಸಬೇಕು. ಮೋದಿ ತಂದಂಥ ಯೋಜನೆಯಿಂದಾಗಿ ಹಣ ಯಾರು ಕೊಟ್ರು, ಯಾರಿಗೆ ಕೊಟ್ರು ಅನ್ನೋದು ಗೊತ್ತಾಗತ್ತೆ. ಮೊದಲಾದ್ರೆ ಇದು ಗೊತ್ತಾಗ್ತಾನೆ ಇರಲಿಲ್ಲ. ಮೋದಿಯ ಈ ಮಾತಂತೂ ಶುದ್ಧ ಸುಳ್ಳು. ಮತ್ ಈ ಹೇಳಿಕೆಯ ಮೂಲಕ ಅವ್ರ ಜನರಿಗೆ ಪೂರ್ತಿ ಸುಳ್ಳು ಮಾಹಿತಿಯನ್ನೇ ಕೊಟ್ಟಿದ್ದಾರೆ. ಹಣದ ಮೂಲ ಜನರಿಗೆ ತಿಳಿಯುವಂಥ ಯಾವುದೇ ಕಾನೂನನ್ನೇ ಮೋದಿ ಮಾಡಿರಲಿಲ್ಲ. ಮೋದಿ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿಯೇ ಹೇಳಿತ್ತು, ರಾಜಕೀಯ ಪಕ್ಷಗಳಿಗೆ ಬರುವಂತ ಹಣದ ಮೂಲವನ್ನ ತಿಳಿಯುವಂತ ಹಕ್ಕು ಜನತೆಗೆ ಇಲ್ಲ ಅನ್ನೋದು ಮೋದಿ ಸರ್ಕಾರದ ಸ್ಪಷ್ಟ ಪ್ರತಿಪಾದನೆಯಾಗಿತ್ತು. ಅಂದ್ರೆ ರಾಜಕೀಯ ಪಕ್ಷಗಳಿಗೆ ಬರುವಂತ ದೇಣಿಗೆ ರಹಸ್ಯವನ್ನ ಕಾಪಾಡೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನಿಸುತ್ತೆ ಹೊರತು ಜನರಿಗೆ ಎಲ್ಲವೂ ಗೊತ್ತಾಗ್ಲಿ ಅಂತ ಅದು ಯಾವತ್ತೂ ಕೂಡ ಬಯಸಿದ್ದೇ ಇರಲಿಲ್ಲ. ಯಾರಿಗೂ ದೇಣಿಗೆಯ ಮೂಲ ಪತ್ತೆಯಾಗಬಾರ್ದು ಅನ್ನುವಂಥ ಉದ್ದೇಶದಿಂದಲೇ ಈ ಕಾನೂನನ್ನ ತರಲಾಗಿತ್ತು. ಮೋದಿ ತಂದಂಥ ಕಾನೂನು ಏನಿತ್ತು? ಬಾಂಡ್ ಯಾರು ಖರೀದಿ ಮಾಡಿದ್ರು, ಯಾರಿಗೆ ಹಣ ಹೋಯ್ತು ಅನ್ನೋಂಥ ಮಾಹಿತಿಯೇ ಯಾರಿಗೂ ಗೊತ್ತಾಗಬಾರ್ದು ಅನ್ನೋದಾಗಿತ್ತಲ್ವಾ?
ದೇಣಿಗೆ ಯಾರು ಕೊಟ್ರು, ಯಾರಿಗೆ ಹೋಯ್ತು ಅನ್ನುವಂಥ ವಿವರಗಳು ಬಯಲಾಗಬೇಕು, ಅವುಗಳನ್ನ ಬಹಿರಂಗಪಡಿಸಲಿ ಅಂತ ಆದೇಶ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್. ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡುವವರ ಕುರಿತು ಮಾಹಿತಿ ಬಹಿರಂಗ ಆಗಬಾರದು ಅಂತಾನೆ ಆಗಿತ್ತಲ್ವೇ ಮೋದಿ ಸರ್ಕಾರ ಕಾನೂನು ತಂದಿದ್ದು. ಇಷ್ಟೆಲ್ಲ ಹುನ್ನಾರ ಮಾಡಿದ್ದು ಈ ದೇಶದ ಜನರಿಗೆ ರಾಜಕೀಯ ಪಕ್ಷಗಳಿಗೆ ಬರುವಂತ ಹಣದ ಮೂಲ ತಿಳಿಯುವಂತಹ ಅಧಿಕಾರನೇ ಇಲ್ಲ ಅಂತ ಹೇಳಿತ್ತು ಮೋದಿ ಸರ್ಕಾರ. ಆದ್ರೆ ಈಗ ಮೋದಿ ತಾನ್ ತಂದಂತಹ ಕಾನೂನಿನಿಂದಾಗಿನೇ ರಾಜಕೀಯ ಪಕ್ಷಗಳಿಗೆ ಬರುವಂತ ಹಣದ ಮೂಲ ಗೊತ್ತಾಗೋ ಹಾಗಾಯ್ತು ಅಂತ ಅತಿ ದೊಡ್ಡ ಸುಳ್ಳನ್ನ ಹೇಳ್ತಾ ಇರೋದು, ಪೂರ್ತಿ ತಪ್ಪು ಮಾಹಿತಿಯನ್ನ ಕೊಡ್ತಾ ಇರೋದು ಎಂಥ ಭಂಡತನ ಅಲ್ವಾ? ಬಾಂಡ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪನ್ನ ಈ ದೇಶದ ಪ್ರಧಾನಿ ಸ್ವಾಗತಿಸಲೂ ಇಲ್ಲ. ಬಾಂಡ್ ವಿವರ ಬಹಿರಂಗಪಡಿಸೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದಾಗ ಅದನ್ನ ತಪ್ಪಿಸೋದಕ್ಕೆ ಎಷ್ಟೆಲ್ಲ ಕಸರತ್ತನ್ನ ಮಾಡಿತ್ತಲ್ವ ಇವ್ರದೇ ಸರ್ಕಾರ. ಯಾರು ಕೊಟ್ರು ಯಾರಿಗೆ ಕೊಟ್ರು ಅನ್ನೋದನ್ನ ರಹಸ್ಯವಾಗಿಡೋದು ಉದ್ದೇಶವಾಗಿತ್ತು ಅಂತ ಅವ್ರ ಕಡೆಯ ವಕೀಲರೇ ಕೋರ್ಟ್ನಲ್ಲಿ ಹೇಳಿದ್ದಾರೆ. ಆದ್ರೆ ಮೋದಿ ಮಾತ್ರ ತಾವು ತಂದಿದ್ದಂಥ ಕಾನೂನಿನಿಂದಾಗಿನೇ ಹಣದ ಮೂಲ ಎಲ್ರಿಗೂ ಗೊತ್ತಾಗೋ ಹಾಗಾಯ್ತು ಅಂತ ಹೇಳ್ತಾ ಇದ್ದಾರೆ. ಎಂಥ ದೊಡ್ಡ ಜೋಕ್ ಅಲ್ವಾ ಇದು. ಚುನಾವಣಾ ಬಾಂಡ್ ಯೋಜನೆ ರದ್ದುಗೊಳಿಸುವಂತಹ ತೀರ್ಪು ನೀಡಿದ ಪೀಠದ ಐವರು ನ್ಯಾಯಾಧೀಶರಲ್ಲಿ ಒಬ್ಬರಾಗಿದ್ದಂತಹ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಒಟ್ಟಾರೆ ತೀರ್ಪಿಗೆ ಸಹಮತ ವ್ಯಕ್ತಪಡಿಸ್ತಾನೆ ತಮ್ಮದೇ ಆದ ಪ್ರತ್ಯೇಕ ಅಭಿಪ್ರಾಯವನ್ನು ದಾಖಲಿಸಿದ್ರು. ಅದರಲ್ಲಿ ಅವರು ಎಲೆಕ್ಟರಲ್ ಬಾಂಡ್ ಯೋಜನೆಯಲ್ಲಿ ದಾನಿಗಳ ವಿವರಗಳನ್ನ ಗುಪ್ತವಾಗಿರಿಸೋದಕ್ಕೆ ಅವಕಾಶ ಇರೋದು ಲೆಕ್ಕರಹಿತ ಮತ್ತು ಲಾಂಡರ್ಡ್ ಹಣವನ್ನ ಕಾನೂನುಬದ್ಧಗೊಳಿಸೋದಕ್ಕೆ ಕಾರಣ ಆಗಬಹುದು ಅಂತ ಹೇಳಿದ್ರು. ಯಾರಿಗೆ ದೇಣಿಗೆ ಕೊಡಬೇಕು ಅನ್ನೋದು ದಾನಿಯ ಸ್ವತಂತ್ರ. ಯಾವುದೇ ದಾನಿಗಳ ವಿರುದ್ಧ ಪ್ರತಿಕಾರಕ್ಕೆ ಇಳಿಯೋದು, ಬಲಿಪಶು ಹಾಕ್ಸೋದು ಕಾನೂನಿನ ಉಲ್ಲಂಘನೆಯಾಗತ್ತೆ. ಇದನ್ನ ತಡೆಯಬೇಕಾದಂಥ ಅಗತ್ಯ ಇದೆ. ಸೇಡಿಗಾಗಿ ಕಾನೂನು ಬಳಕೆ ಸರಿಯಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಕಪ್ಪಣ ಅಥವಾ ಲೆಕ್ಕಕ್ಕೆ ಸಿಗದಂತ ಹಣಕ್ಕೆ ಕಡಿವಾಣ ಹಾಕೋದಿಕ್ಕೂ ದಾನಿಗಳ ಗುರುತನ್ನ ಮರೆಮಾಚೋದಿಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕೂಡ ನ್ಯಾಯಮೂರ್ತಿ ಖನ್ನಾ ಹೇಳಿದ್ರು. ಹೀಗೆ ಮನಿ ಲ್ಯಾಂಡ್ರಿಂಗ್ಗೆ ಪರೋಕ್ಷವಾಗಿ ನೆರವಾಗಿದ್ದಂಥ ಕಾನೂನನ್ನ ಮೋದಿ ಹೊಗಳ್ತಾ ಇದ್ದಾರೆ, ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಆದ್ರೆ ಮಡಿಲ ಮೀಡಿಯಾಗಳು ಇದ್ರ ಬಗ್ಗೆ ಇವತ್ತಿನವರೆಗೂ ಪ್ರಶ್ನೆ ಎತ್ತಿದ್ದೇ ಇಲ್ಲ. ಈಗಲೂ ಕೂಡ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಪ್ರತಿಕ್ರಿಯೆ ಎನ್ನುವಂತೆ ಮೋದಿ ಕೊಟ್ಟಿರುವ ಹೇಳಿಕೆ ತಪ್ಪು ಮತ್ತು ಪೂರ್ತಿ ಸುಳ್ಳು. ಆದ್ರೆ ಮೋದಿಯ ಈ ಸುಳ್ಳಿನ ಬಗ್ಗೆ ಮೀಡಿಯಾಗಳು ಪ್ರಶ್ನೆ ಮಾಡತ್ವಾ? ಬಿಜೆಪಿಗೆ ಯಾವ್ಯಾವ ಕಂಪನಿಗಳಿಂದ ದೇಣಿಗೆ ಬಂತು, ಹಾಗೆ ಬರೋ ಮೊದಲು ಅವುಗಳ ಮೇಲೆ ಕೇಂದ್ರ ತನಿಖಾ ಏಜೆನ್ಸಿಗಳು ಎಷ್ಟು ಬಾರಿ ರೇಡ್ ಮಾಡಿದ್ವು, ದೇಣಿಗೆ ಕೊಟ್ಟ ಕಂಪನಿಗಳು ಎಂಥೆಂಥ ಸರ್ಕಾರಿ ಪ್ರಾಜೆಕ್ಟ್ಗಳನ್ನ ಪಡೆದು ಅನ್ನೋದೆಲ್ಲ ಬಯಲಾಗಿರುವಾಗಲೂ ಕೂಡ ಮೋದಿ ಇಷ್ಟೊಂದು ನಿರ್ಲಜ್ಜವಾಗಿ ಸುಳ್ಳುಗಳನ್ನ ಹೇಳ್ಬಲ್ರು ಅಂತ ಅಂದ್ರೆ ಇನ್ನು ನಂಬೋದಿಕ್ಕೆ ಏನ್ ಬಾಕಿ ಉಳಿದಿದೆ? ದೇಣಿಗೆ ಎಲ್ಲಿಂದ ಬಂತು ಅಂತ ಬಿಜೆಪಿಗೆ ಚುನಾವಣಾ ಆಯೋಗ ಕೇಳಿದ್ರೆ ನಾವು ಲೆಕ್ಕವನ್ನೇ ಇಟ್ಟಿಲ್ಲ ಅಂತ ಅದು ಹೇಳೋದು ಸುಲಭ. ಅದಕ್ಕಂತಾನೆ ಅಲ್ವೇ ಈ ಒಂದು ಕಾನೂನನ್ನು ತರಲಾಗಿತ್ತು.
ಕಂಪನಿಗಳ ಮೇಲೆ ರೇಡ್ ಮಾಡಿಸೋದು, ದೇಣಿಗೆ ವಸೂಲ್ ಮಾಡೋದು ಇದೇ ಅಲ್ವೇ ನಡ್ಕೊಂಡು ಬಂದಿದ್ದು. ಒಂದು ವೇಳೆ ಸುಪ್ರೀಂ ಕೋರ್ಟ್ ಏನಾದ್ರೂ ಈ ಯೋಜನೆಯನ್ನ ಅಸಂವಿಧಾನಿಕ ಅಂತ ರದ್ದುಗೊಳಿಸದೇ ಇದ್ದಿದ್ರೆ, ಚುನಾವಣಾ ಬಾಂಡ್ ಸಂಪೂರ್ಣ ವಿವರ ಬಹಿರಂಗಕ್ಕೆ ಖಡಕ್ ಸೂಚನೆಯನ್ನ ಕೊಡದೇ ಇದ್ದಿದ್ರೆ, ನಲವತ್ತೊಂದು ಕಂಪನಿಗಳ ಮೇಲೆ ಮತ್ತೆ ಮತ್ತೆ ಕೇಂದ್ರ ತನಿಖಾ ಏಜೆನ್ಸಿಗಳ ದಾಳಿ ನಡೆದಿದ್ದು, ದಾಳಿ ಬಳಿಕ ಅವುಗಳಿಂದ ಬಿಜೆಪಿಗೆ ಎರಡ್ ಸಾವಿರದ ನಾನ್ನೂರ ಎಪ್ಪತ್ತೊಂದು ಕೋಟಿ ದೇಣಿಗೆ ಬಂದಿದ್ದು ಜನರಿಗೆ ತಿಳಿತಾ ಇತ್ತ? ದೆಹಲಿ ಮದ್ಯ ಹಗರಣದಲ್ಲಿ ಅರಬಿಂದೋ ಫಾರ್ಮಾದ ಶರತ್ ರೆಡ್ಡಿ ಅಪ್ರೂವರ್ ಆಗಿ ಕಾನೂನು ಕುಣಿಕೆಯಿಂದ ತಪ್ಪಿಸಿಕೊಂಡ ಬಳಿಕ ಬಿಜೆಪಿಗೆ ಐವತ್ತೈದು ಕೋಟಿ ದೇಣಿಗೆ ಕೊಟ್ಟಿದ್ದಾಯ್ತಲ್ವಾ? ಗುಜರಾತ್ ಔಷಧ ಕಂಪನಿಗಳು ಗುಣಮಟ್ಟ ಪರೀಕ್ಷೆಯಲ್ಲಿ ಫೇಲ್ ಆದ ಬಳಿಕವೂ ಅವುಗಳ ಕಡೆಯಿಂದ ಬಿಜೆಪಿಗೆ ಎಂಬತ್ತು ಕೋಟಿ ದೇಣಿಗೆ ಬಂತಲ್ವಾ? ಮಹಾರಾಷ್ಟ್ರದಲ್ಲಿ ಟೊರೆಂಟೊ ಸಮೂಹಕ್ಕೆ ದೇವೇಂದ್ರ ಫಡ್ನವೀಸ್ ಇನ್ನೂರ ಎಂಬತ್ತೈದು ಕೋಟಿ ಆಸ್ತಿ ತೆರಿಗೆಯಿಂದ ವಿನಾಯಿತಿ ಕೊಡ್ತಾ ಇದ್ದ ಹಾಗೇನೆ ಬಿಜೆಪಿಗೆ ಆ ಗ್ರೂಪ್ ನೂರ ಎಂಬತ್ತೈದು ಕೋಟಿ ದೇಣಿಗೆನ ಕೊಟ್ಟಿತ್ತಲ್ವಾ? ಟೆಲಿಕಾಂ ವಲಯದಲ್ಲಿ ಸ್ಯಾಟಲೈಟ್ ಸ್ಪೆಕ್ಟ್ರಮ್ ಹಂಚಿಕೆ ನೀತಿ ಬದಲಿಸಿದ ಬಳಿಕ ಭಾರತಿ ಸಮೂಹದಿಂದ ಬಿಜೆಪಿಗೆ ನೂರ ಐವತ್ತು ಕೋಟಿ ದೇಣಿಗೆ ಬಂತಲ್ವಾ? ಇದೆಲ್ಲ ವಿಚಾರ ಬಯಲಿಗೆ ಬಂದದ್ದು ಹೇಗೆ? ಮೋದಿ ಮಾಡಿದಂಥ ಕಾನೂನಿನ ಕಾರಣದಿಂದಾಗಿ ಇದು ಬಯಲಾಯ್ತೋ ಅಥವಾ ಬಾಂಡ್ ವಿವರವನ್ನ ಬಹಿರಂಗಪಡಿಸೋದಕ್ಕೆ ಬಹಳ ಖಡಕ್ ಆಗಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಬಳಿಕ ಇದೆಲ್ಲವೂ ಬಯಲಾಯಿತು? ಮೋದಿಜಿಗೆ ನೆನಪಿರ್ಲೇಬೇಕಲ್ವಾ, ಬಾಂಡ್ ಮಾಹಿತಿಯನ್ನ ಬಹಿರಂಗಪಡಿಸೋದಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದಾಗ ಎಸ್ ಬಿ ಐ ಅದು ಬಹಳ ಕಷ್ಟದ ಕೆಲಸ, ಕೆಲವೇ ದಿನಗಳಲ್ಲಿ ಆಗುವಂಥ ಕೆಲಸ ಅಲ್ಲ, ಅದಕ್ಕಾಗಿ ತಿಂಗಳುಗಟ್ಟಲೆ ಸಮಯ ಹಿಡಿಯುತ್ತೆ ಅಂತ ಸಬೂಬ್ ಹೇಳಿತ್ತಲ್ವ? ಆಗ ಸುಪ್ರೀಂ ಕೋರ್ಟ್ ಎಸ್ ಬಿ ಐಗೆ ಛೀಮಾರಿ ಹಾಕ್ತು. ಎಸ್ ಬಿ ಐ ಪರ ಹಾಜರಾಗಿದ್ದಂತಹ ದೊಡ್ಡ ವಕೀಲ ಹರೀಶ್ ಸಾಳ್ವೆ ತಡಬಡಾಯಿಸಿ ಹೋಗುವ ಹಾಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆಗಳನ್ನ ಎತ್ತಿತ್ತು. ಹಾಗೆ ಸುಪ್ರೀಂ ಕೋರ್ಟ್ನಿಂದ ಸರಿಯಾಗಿಯೇ ಪೆಟ್ಟು ತಿಂದ ಬಳಿಕ ಥಟ್ ಅಂತ ಸಿಬಿಐನಿಂದ ಚುನಾವಣಾ ಆಯೋಗಕ್ಕೆ ಎಲ್ಲ ವಿವರ ಹೋಯ್ತು. ಮತ್ತದನ್ನ ಆಯೋಗ ಪ್ರಕಟ ಮಾಡಿತ್ತಲ್ವಾ? ಮಾಹಿತಿ ಕೊಡಲು ಕೇಳಿದ್ರೆ ಯುನಿಕ್ ನಂಬರ್ ಅನ್ನ ಬಿಟ್ಟು ಉಳಿದ ಮಾಹಿತಿ ಕೊಡೋದು, ಮತ್ತದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ತಕರಾರು ಎತ್ತಿದ ಮೇಲೆ ಮತ್ತೇನೋ ನಾಟಕ ಆಡೋದು, ಇದನ್ನೇ ಎಸ್ ಬಿ ಐ ಮಾಡಿತ್ತಲ್ವಾ? ಪ್ರಧಾನಿ ಮೋದಿಗಾಗಿ ಅದು ಇಷ್ಟೆಲ್ಲ ಕಸರತ್ತು ಮಾಡಿ ಹೇಗೆಲ್ಲ ಛೀಮಾರಿ ಹಾಕಿಸ್ಕೊಳ್ಬೇಕಾಯ್ತಲ್ವಾ? ಇದ್ಯಾವುದು ಮೋದಿ ಅವ್ರಿಗೆ ನೆನಪಿಲ್ವಾ? ಇಷ್ಟೆಲ್ಲ ಆದ ಮೇಲೇನೆ ಅಲ್ವೇ ಎಲ್ಲವೂ ಬಯಲಾಗಿದ್ದು, ಯಾರು ಯಾವ ಪಕ್ಷಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಹೊರಗೆ ಬಂದದ್ದು. ಎಲೆಕ್ಟರಲ್ ಬಾಂಡ್ಗಳಿಂದಲೇ ಬಿಜೆಪಿಗೆ ಬಂದಂಥ ಒಟ್ಟು ದೇಣಿಗೆ ಎಂಟು ಸಾವಿರದ ಇನ್ನೂರು ಕೋಟಿಗೂ ಹೆಚ್ಚು. ಇದನ್ನೆಲ್ಲ ಸ್ವತಃ ಕೇಂದ್ರ ಸರ್ಕಾರ ಜನತೆಯ ಮುಂದೆ ಇಟ್ಟುತ್ತಾ? ಮಡಿಲ ಮೀಡಿಯಾಗಳೇನಾದ್ರೂ ಇದ್ರ ಬಗ್ಗೆ ಜನರಿಗೆ ಹೇಳಿದ್ವಾ? ಇಷ್ಟೆಲ್ಲ ಲಜ್ಜೆಗೇಡಿಯಾಗಿ ನಡೆದುಕೊಂಡವರು ಈಗ ತಾವು ಕಾನೂನು ತರದೇ ಇದ್ದಿದ್ರೆ ಯಾರು ಯಾವ ಪಕ್ಷಕ್ಕೆ ಎಷ್ಟು ಹಣ ಕೊಟ್ಟಿದ್ರು ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ ಅಂತ ಇನ್ನೂ ನಿರ್ಲಜ್ಜವಾಗಿ ಸುಳ್ಳು ಹೇಳ್ತಾ ಇದ್ದಾರಲ್ವಾ? ತಪ್ಪು ತಪ್ಪೇ ಮಾಹಿತಿಯನ್ನ ಕೊಡ್ತಾ ಇದ್ದಾರಲ್ವಾ? ಹಿಂದೆ ಚುನಾವಣಾ ಆಯೋಗ ಕೂಡ ಚುನಾವಣಾ ಬಾಂಡ್ ಯೋಜನೆಯ ಬಗ್ಗೆ ತನ್ನ ಆಕ್ಷೇಪ ಎತ್ತಿತ್ತು ಅನ್ನೋದು ಮೋದಿಗೆ ಮರ್ತು ಹೋಗಿದ್ಯಾ? ನಿಜ ಹೀಗೆಲ್ಲ ಇರುವಾಗ ಮೋದಿ ಮಾತ್ರ ಇಂಥದ್ದೊಂದು ಕಥೆ ಹೇಳ್ತಾ ಇರೋದನ್ನ ನೋಡಿದ್ರೆ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಹೇಳೋದು ಸರಿಯಾಗಿನೇ ಇದೆ. ಬಿಜೆಪಿ ಇಡೀ ಜಗತ್ತಿನಲ್ಲಿ ಅಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಅತಿ ದೊಡ್ಡ ಸುಳ್ಳುಕೋರ ಪಕ್ಷ ಅಂತ ಅಖಿಲೇಶ್ ಯಾದವ್ ಲೇವಡಿ ಮಾಡಿದ್ರು. ಅದರಲ್ಲೇನು ಅತಿಶಯೋಕ್ತಿ ಏನಿಲ್ಲ, ಸರಿಯಾಗಿಯೇ ಹೇಳಿದ್ದಾರೆ ಅವರು. ನಾನ್ನೂರು ಸೀಟ್ ಗೆಲ್ಲೋದಲ್ಲ, ನಾನ್ನೂರು ಸೀಟ್ ಸೋಲೋದು ಗ್ಯಾರಂಟಿ ಅಂತ ಅಖಿಲೇಶ್ ಯಾದವ್ ವ್ಯಂಗ್ಯವಾಡಿದ್ರು.
ಬಿಜೆಪಿಗಾಗಿ ಇಡಿ ವಸೂಲಿ ದಂಧೆಯಲ್ಲಿ ತೊಡಗಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿರೋದ್ರಲ್ಲಿಯೂ ಕೂಡ ಏನಾದ್ರೂ ತಪ್ಪು ಕಾಣಿಸ್ತದೆಯಾ? ಖಂಡಿತ ಇಲ್ಲ. ಬರೀ ಸುಳ್ಳುಗಳನ್ನೇ ಹೇಳ್ಕೊಂಡೆ ಗೆಲ್ತಾ ಬಂದಿರುವಂತಹ ಮೋದಿ ಈಗಲೂ ಸೋಲುವ ಭಯದಿಂದಲೇ ಹೊಸ ಹೊಸ ಸುಳ್ಳುಗಳನ್ನ ಕಟ್ಟಿ ಹೇಳೋದಿಕ್ ಶುರು ಮಾಡಿದ್ದಾರ. ಮೋದಿಯ ಈಗಿನ ಹೇಳಿಕೆಯ ಬಗ್ಗೆ ಕಾಂಗ್ರೆಸ್ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಈ ಬಗ್ಗೆ ಎಕ್ಸ್ನಲ್ಲಿ ದೀರ್ಘವಾದಂತಹ ಪೋಸ್ಟ್ ಮಾಡಿದ್ದು, ಪ್ರಧಾನಿ ಮೋದಿ ದೇಶಕ್ಕೆ ಪೂರ್ತಿಯಾಗಿ ಸುಳ್ಳು ಹೇಳಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಪ್ರತಿದಿನವೂ ಪ್ರಧಾನಿ ಬೂಟಾಟಿಕೆ ಜಾಸ್ತಿ ಆಗ್ತಾನೆ ಇದೆ. ಈಗ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಎಲ್ಲಿಂದ ಬಂತು, ಹೇಗ್ ಬಳಕೆ ಆಗ್ತಾ ಇದೆ ಅನ್ನೋದು ತಾವು ತಂದಂತಹ ಕಾನೂನಿನಿಂದಲೇ ಗೊತ್ತಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಜೈರಾಮ್ ರಮೇಶ್ ಟೀಕೆ ಮಾಡಿದ್ದಾರೆ. ಯಾವ ಮಾಹಿತಿಯೂ ಹೊರಬರಬಾರ್ದು ಅಂತಾನೆ ಚುನಾವಣಾ ಬಾಂಡ್ ಯೋಜನೆಯನ್ನ ತರಲಾಗಿತ್ತು. ಜನರಿಗೆ ಏನು ತಿಳಿಬಾರ್ದು ಅನ್ನೋದೇ ಮೋದಿ ಉದ್ದೇಶ ಆಗಿತ್ತು. ಆರು ವರ್ಷಗಳ ಕಾಲ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾವ ಪಕ್ಷ ಯಾರಿಂದ ಹಣ ಪಡೆದಿದೆ ಅನ್ನುವಂತಹ ಒಂದು ವಿವರನೂ ಸಾರ್ವಜನಿಕರಿಗೆ ಬಹಿರಂಗ ಆಗಿರಲಿಲ್ಲ. ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಯೋಜನೆಯನ್ನ ರದ್ದುಗೊಳಿಸಿ ತೀರ್ಪು ನೀಡಿದ ನಂತರ, ಬಾಂಡ್ ವಿವರ ಬಹಿರಂಗಕ್ಕೆ ಆದೇಶಿಸಿದ ನಂತರ ಇದೆಲ್ಲವೂ ಬಯಲಾಗಿದೆ. ಅಷ್ಟಕ್ಕೂ ಮಾಹಿತಿ ಮರೆಮಾಚೋದಕ್ಕೆ ಎಸ್ ಬಿ ಐ ಮೂಲಕ ಸರ್ಕಾರ ಹಿಂದೆ ನಿಂತು ಸುಳ್ಳು ಹೇಳಿಸಿತ್ತು ಅನ್ನೋದನ್ನೆಲ್ಲ ತಮ್ಮ ಪೋಸ್ಟ್ನಲ್ಲಿ ಜೈರಾಮ್ ರಮೇಶ್ ಹೇಳಿದ್ದಾರೆ. ವಿವರ ಬಹಿರಂಗಕ್ಕೆ ಎಸ್ ಬಿ ಐ ತಿಂಗಳುಗಟ್ಟಲೆ ಸಮಯ ಕೇಳಿದ್ರ ಹಿಂದೆ ಚುನಾವಣೆಗೆ ಮೊದಲು ವಿವರ ಬಹಿರಂಗ ಪಡಿಸದೇ ಇರುವಂತಹ ಉದ್ದೇಶ ಇತ್ತು ಅಂತ ಕೂಡ ಅವರು ಆರೋಪ ಮಾಡಿದ್ದಾರೆ. ರಾಜಕೀಯ ಪಕ್ಷಗಳೊಂದಿಗೆ ದಾನಿಗಳ ಡೇಟಾ ಹೊಂದಿಸೋದಕ್ಕೆ ಎಸ್ ಬಿ ಐ ಮೂರು ತಿಂಗಳ ಕಾಲಾವಕಾಶ ಕೇಳಿದಾಗ ಅದು ಸುಪ್ರೀಂ ಕೋರ್ಟ್ನಲ್ಲಿ ಸುಳ್ಳು ಹೇಳಿತ್ತು. ನಮ್ಮ ತಂಡ ಪೈಥಾನ್ ಕೋಡ್ ಮೂಲಕ ಪ್ರತಿ ದಾನಿಯನ್ನ ರಾಜಕೀಯ ಪಕ್ಷದೊಂದಿಗೆ ಹೊಂದಿಸೋದಕ್ಕೆ ಹದಿನೈದು ಸೆಕೆಂಡ್ಗಳಿಗಿಂತ ಕಡಿಮೆ ಸಮಯ ತೆಗೆದುಕೊಂಡಿತ್ತು ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಹಿನ್ನಡೆ ಆಗಿದೆ ಅಂತ ಅಂದುಕೊಳ್ಳೋದಿಕ್ಕೆ ಅಂಥದ್ದೇನಾಗಿದೆ ಅಂತ ಹೇಳ್ತಿರುವ ಮೋದಿಜಿಗೆ, ಮಿಸ್ಟರ್ ಮೋದಿ, ಡೇಟಾ ನಿಮ್ಮ ಪಕ್ಷ ಮತ್ತು ಸರ್ಕಾರದ ಭಾರಿ ಭ್ರಷ್ಟಾಚಾರವನ್ನ ಬಯಲಿಗೆ ತಂದಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ನಾಲ್ಕು ಲಕ್ಷ ಕೋಟಿ ಮೌಲ್ಯದ ಒಪ್ಪಂದಗಳು, ಯೋಜನೆಗಳು ಮತ್ತು ಪರಿಸರ ಅನುಮತಿಗಳಿಗೂ ಕಾರ್ಪೊರೇಟ್ ದಾನಿಗಳು ನಿಮ್ಮ ಪಕ್ಷಕ್ಕೆ ನೀಡಿದಂಥ ಸಾವಿರಾರು ಕೋಟಿ ಎಲೆಕ್ಟ್ರಲ್ ಬಾಂಡ್ ದೇಣಿಗೆಗಳಿಗೂ ಲಿಂಕ್ ಮಾಡಬಹುದು ಅಂತ ಅವರು ಮೋದಿಗೆ ಎದುರೇಟನ್ನು ಕೊಟ್ಟಿದ್ದಾರೆ. ಭಾರತ ಸರ್ಕಾರವನ್ನ ಸೂಪರ್ ಮಾರ್ಕೆಟ್ ಮಟ್ಟಕ್ಕೆ ಇಳಿಸಲಾಗಿದೆ. ಚಂದಾದೋ ದಂದಾಲೋ ಅಂತ ತಮ್ಮ ಪೋಸ್ಟ್ನಲ್ಲಿ ಅವರು ವ್ಯಂಗ್ಯ ಮಾಡಿದ್ದಾರೆ. ಕಂಪನಿಗಳ ಮೇಲೆ ಕನಿಷ್ಠ ನಲವತ್ತು ಇಡಿ, I T, C B I ದಾಳಿಗಳ ಬಳಿಕ ಅವು ಬಿಜೆಪಿಗೆ ಭಾರಿ ಮೊತ್ತದ ದೇಣಿಗೆಯನ್ನ ನೀಡಿವೆ. ಪ್ರಧಾನಿ ಮತ್ತು ಅವ್ರ ಜನ ವ್ಯವಸ್ಥಿತ ಹಫ್ತಾ ವಸೂಲಿಯಲ್ಲಿ ತೊಡಗಿದ್ದಾರೆ ಅಂತ ಜೈರಾಮ್ ರಮೇಶ್ ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ವರದಿಯನ್ನ ಪ್ರಕಟಿಸಿತು. ಎಲೆಕ್ಟ್ರಲ್ ಬಾಂಡ್ಗಳು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಆ ಯೋಜನೆಯನ್ನ ರದ್ದುಗೊಳಿಸಿ ತೀರ್ಪು ನೀಡುವ ಕೇವಲ ಮೂರು ದಿನಗಳ ಮುಂಚೆ ತಲಾ ಒಂದು ಕೋಟಿ ರೂಪಾಯಿ ಮೌಲ್ಯದ ಹತ್ತು ಸಾವಿರ ಎಲೆಕ್ಟ್ರಲ್ ಬಾಂಡ್ಗಳ ಮುದ್ರಣಕ್ಕೆ ಹಣಕಾಸು ಸಚಿವಾಲಯ the Security Printing and Minting Corporation of ಇಂಡಿಯಾಕ್ಕೆ ಅನುಮೋದನೆಯನ್ನ ನೀಡಿತ್ತು ಅನ್ನೋದನ್ನ ಆ ಒಂದು ವರದಿ ಹೇಳಿತ್ತು. ಕೋರ್ಟ್ ಆದೇಶ ಹೊರಬಂದ ಎರಡು ವಾರಗಳ ಬಳಿಕ ಫೆಬ್ರವರಿ ಇಪ್ಪತ್ತೆಂಟರಂದು ಹಣಕಾಸು ಸಚಿವಾಲಯ ಬಾಂಡ್ ಮುದ್ರಣವನ್ನ ಕೂಡಲೇ ತಡೆ ಹಿಡಿಯುವಂತೆ ಎಸ್ ಬಿ ಐಗೆ ಸೂಚಿಸಿತ್ತು. ಆ ವೇಳೆಗೆ ಎಂಟು ಸಾವಿರದ ಮೂರ್ನೂರ ಐವತ್ತು ಕೋಟಿಯ ಬಾಂಡ್ ಪ್ರಿಂಟ್ ಆಗಿತ್ತು ಅಂತ ವರದಿಯಲ್ಲಿ ಹೇಳಲಾಗಿತ್ತು. ಹಾಗೆ ಕೋಟಿಗಟ್ಟಲೆ ಬಾಂಡ್ ಮುದ್ರಣದ ಅವಸರ ಸರ್ಕಾರಕ್ಕೆ ಏನಿತ್ತು ಅನ್ನುವಂಥ ಪ್ರಶ್ನೆ ಹೇಳುತ್ತೆ.
ಇದು ಯಾವುದನ್ನು ಜನರಿಗೆ ಮುಟ್ಟಿಸದಂಥ ಈ ಮಡಿಲ ಮೀಡಿಯಾಗಳು ಏನ್ ಮಾಡ್ತಾ ಇವೆ? ಮೋದಿಯನ್ನ ಮೆರೆಸ್ತಾ ಪಕೋಡ ತಿನ್ಕೊಂಡು ಸುಮ್ಮನೆ ಕೂತಿವೆ ಅಲ್ವಾ? ಹಾಗಾಗಿನೇ ಅಲ್ವಾ ಚುನಾವಣಾ ಬಾಂಡ್ ದಂಧೆಯ ಬಗ್ಗೆ ಜನರಿಗೆ ಯಾವ ಮಾಹಿತಿಯೂ ಸಿಗದಂತಾಗಿರೋದು. ಮೋದಿ ಶಾ ಹೇಳುವಂಥ ಸುಳ್ಳುಗಳನ್ನೆಲ್ಲ ತಲೆಯ ಮೇಲೆ ಹೊತ್ತು ಮೆರೆದಾಡುವಂಥ ಈ ಮಡಿಲ ಮೀಡಿಯಾಗಳು ಬಿಜೆಪಿಗೆ ಚುನಾವಣಾ ಬಾಂಡ್ ದೇಣಿಗೆ ದೊಡ್ಡ ಪಾಲು ಹೋಗಿರೋದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಬಾಂಡ್ ವಿವರವನ್ನ ಅವು ಜನರ ಬಳಿಗೆ ಮುಟ್ಸೋದೂ ಇಲ್ಲ ಮತ್ತು ಅವುಗಳ ವಿಚಾರವಾಗಿ ತಪ್ಪು ಮಾಹಿತಿಗಳನ್ನ ಕೊಡ್ತಾ ಇವೆ. ಅವುಗಳ ಬಗ್ಗೆ ಸತ್ಯವನ್ನ ಹೇಳದೆ ಜನತೆಯ ಶಕ್ತಿಯನ್ನೇ ಕುಂದಿಸುವ, ಕಸಿಯುವಂತಹ ಕೆಲಸವನ್ನ ಮಾಡಲಾಗ್ತಿದೆ. ಈಗ ಮೋದಿ ಹೇಳಿರುವಂತಹ ಅತಿ ದೊಡ್ಡ ಸುಳ್ಳು ಕೂಡ ಜನರ ಶಕ್ತಿಯನ್ನ ಕಸಿಯುವಂತಹ ಮತ್ತೊಂದು ದೊಡ್ಡ ಹುನ್ನಾರವೇ ಆಗಿದೆ ಅಲ್ಲದೆ ಬೇರೇನೂ ಅಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.